ಬೇಗ ಮುಗಿಸ್ತೀರಿ ಅಂತ ಕಾಯ್ತಿದ್ದೆ.
ಬೇಗ ನಾನು ಅದಕ್ಕೆ ಸುಮ್ಮನೆ ನಿಂತದಲ್ವಾ?
ಆದ್ರೂ ನಿಮ್ಮ ಮೇಲೆ ಬೇಸರ.
ಅವ್ರನ್ನೆಲ್ಲ ಆಗಿದೆ. ನಿನ್ನನ್ನು ಕಂಡಾಗ ನಾನು ಸಂಪೂರ್ಣ ಸೋತಿದ್ದೇನೆ.
ಹೌದಾ?
ನಾನು ತುಂಬಾ ಹೆಣ್ಮಕ್ಕಳು ನೋಡಿದ್ದೇನೆ, ಆದರೆ ಯಾರಲ್ಲಿಯೂ ಪ್ರೇಮ ಭಾವನೆ ಉಕ್ಕಿ ಇರಲಿಲ್ಲ.
ಈಗ
ನಿನ್ನನ್ನು ಕಂಡಾಗ ನನ್ನಲ್ಲಿ ಪ್ರೇಮ ಭಾವನೆ ಉಕ್ಕಿ ಹರಿತಾ ಇದೆ.
ಅಯ್ಯೋ, ನನಗೂ ಅದೇ ಆದದ್ದು.
ಹೌದಾ?
ಹೊಗಳಬೇಡಿ, ಆದ್ರೂ ನನಗೆ ಸ್ವಲ್ಪ ಬೇಸರ.
ಯಾಕೆ?
ನೀವು ನಾವೆಲ್ಲ ಒಟ್ಟಿಗಿರುವಾಗ ಬರೇ ಕುಳ್ಳಿಯನ್ನೇ ನೋಡ್ತಾ ಇದ್ರಿ.
ಇಲ್ಲ, ಅದು ಕರ್ಮಕ್ಕೆ.
ಬಹುಶಃ ಆಳ್ತನಕ್ಕೊಂದು ಹೊಂದಾಣಿಕೆ.
ಅದೆಲ್ಲ ಕರ್ಮಕ್ಕೆ ನೋಡಿದ್ದು ಮಾತ್ರ ನಾನು ಹೇಳಿಲ್ವ, ಪ್ರೇಮ ಭಾವನೆ ಬೇರೆ ಯಾರಲ್ಲಿಯೂ ಉಕ್ಕಿ ಹರಿಯುವುದಿಲ್ಲ ಅಂತೇಳಿ.
ಹೌದಾ?
ಅದಕ್ಕಾಗಿ ನಿನ್ನಲ್ಲಿ ಪ್ರೇಮ ಉಕ್ಕರವಾಯಿತು.
ನಾನು ಕೂಡ ಅವರೆಲ್ಲ ಅಷ್ಟು ಮಾತಾಡ್ತಿದ್ರಲ್ಲ, ಸಂಭಾಷಣೆ ಕೇಳಲೇ ಇಲ್ಲ, ನಿಮ್ಮನ್ನೇ ನೋಡ್ತಾ ಇದ್ದದ್ದು.
ಹಾ, ಹೌದಾ? ನಾನು ಬೇರೆಯವರನ್ನು ನೋಡಿ ಓರೆ ಕಣ್ಣಲ್ಲಿ ನಿನಗೆ ಸೂಚನೆ ಕೊಡ್ತಾ ಇದ್ದೆ, ಎಷ್ಟು ನೀನು ಎಷ್ಟು ಚಂದ ಕಾಣ್ತಾ ಇದೆಯಾ.
ಅಬ್ಬಾ, ನನ್ನನ್ನು ಹೊಗಳುದು ಬಿಡಿ, ನೀವು ಈ ಪ್ರಾಯದಲ್ಲಿ ಇಷ್ಟು ಚಂದ.
ಹಾ, ಅಂದ್ರೆ ನನಗೆ ಸಾಧಾರಣ ಒಂದು ಎಪ್ಪತ್ತಾಯ್ತು ಅಂತ ನಿನ್ನ ಲೆಕ್ಕದಲ್ಲಿ.
ಹಾಗಲ್ಲ, ನವ ತರುಣ ಅಂತ ಹೇಳುದು.
ಹಾ,
ಹೌದು. ಇನ್ನು ನೋಡಿ ಚಿಗುರು ಮೀಸೆ ಹುಟ್ಟುತ್ತಾ ಉಂಟು.
ಅದು ಹುಟ್ಟಲಿಲ್ಲ, ಮೊನ್ನೆ ಚೂರು ಬಂದಿದ್ದು ತೆಗೆದೆ ನಾನು, ಬೇಡ ಅಂತ.
ತೆಗೆಯುವುದೇ ಒಳ್ಳೆಯದು, ಸೆಕೆ ಅಲ್ವಾ?
ಹೌದು, ಆಮೇಲೆ ಒಂದು ಬಿಳಿ ಒಂದು ಕಪ್ಪು ಅಲ್ಲಲ್ಲ, ಒಂದು ತರ ಇರ್ಲಿ ಅಂತೆ.
ಹೌದಾ?
ಹೌದು.
ಹ್ಮ್. ಇದು
ಏನು ನಿನ್ನನ್ನು ನಾನು ಕಂಡಾಗ ನಾನು ಸಂಪೂರ್ಣ ಸೋತು ಹೋಗಿದ್ದೆ. ನಿನ್ನ ಕಪ್ಪಾದ ಕೇಶ, ನಿನ್ನ ಶೃಂಗಾರ ಭರಿತ ವೇಷ, ನಿನ್ನ ನಲಿತೋಳುಗಳ ಪಾಶ ಎನಗಾದರೆ ಮರೆಸಬಹುದೆನ್ನೆಯ ರೋಷ, ತಡೆದರೆನ್ನನು ಈಶ, ಆಗಲೆನ್ನೆಯ ನಾಶ, ನಾನೇ ನಿನ್ನ ಪ್ರಾಣೇಶ ಅಂತ ಒಲಿದು ಬರುವುದಕ್ಕೆ ತಯಾರಾಗ್ತಾ ಇದ್ದೇನೆ.
ಏನ್
ನಿನ್ನ ಕೂದಲು ಚಂದ್ರನಲ್ಲಿರುವ ಕಾಂತಿ ಎಂಬ ಸುಧೆಯನ್ನು ಪಾನ ಮಾಡಲು ನಿತಂಬ ಪ್ರದೇಶದಿಂದ ಮಸ್ತಕ ಸ್ಥಾನಕ್ಕೆ ಹತ್ತುತ್ತಿರುವ ಕರಿಯ ಹಾವಿನಂತೆ ಶೋಭಿಸ್ತಾ ಇದೆ. ಕಾಡಿಗೆಯಿಂದ ರಂಜಿಸುತ್ತಿರುವ ನಿನ್ನ ಕಣ್ಣುಗಳು ಇಂದಿವರಗಳ ಭಂಗಿಯನ್ನು ಭಂಗಿಸುತ್ತಿರುವವು. ನಿನ್ನ ಕಪೋಲಗಳು ಕನ್ನಡಿಯ ತಾಳತಂತ್ಯವನ್ನು ತೆಗಳುತ್ತಿರುವವು. ನಿನ್ನ ತುಟಿಗಳು ಅಮೂಲ್ಯವೆಂಬ ಸಮುದ್ರದಲ್ಲಿ ಹವಳವು ಎಂಬಂತೆ ಹೊಳೆಯುತ್ತಾ ಇದೆ. ನಿನ್ನ ಪ್ರತಿ ಅವಯವದ ರಮಣೀಯತೆಯನ್ನು ರಮಣಿಸಲು ಸಾವಿರ ನಾಲಿಗೆಯ ಶೇಷನಿಂದ ಅಸಾಧ್ಯ. ನಿನ್ನ ತುಟಿಗಳಲ್ಲಿ ತುಂಬ ಕೆಂಪು ಹಚ್ಚಿಕೊಂಡಾಗೆ ಕಾಣ್ತದೆ. ನಿನ್ನ ತುಟಿಗಳನ್ನು ನನ್ನ ತುಟಿಗಳಿಗೆ ಸಾಕಿ ಉಳಿದ ಕೆಂಪನ್ನು ನನ್ನ ತುಟಿಗೆ ಹಚ್ಚುವೆಯ ನೀನು?
ನೀವು ಹೇಳಿದ್ದು ಜೀರ್ಣ ಆಗ್ಲಿಕ್ಕೆ ಕೆಲವು ದಿವಸ ಬೇಕಾ ಅಂತ.
ಕೆಲವು ಶಬ್ದಗಳು ನನಗೆ ಜೀರ್ಣ ಆಗುದಿಲ್ಲ. ಇವತ್ತಲ್ಲಿ ಚೊರೆ ಮಾಡ್ತಾ ಇದ್ದೆ, ಇಲ್ಲದ್ರೆ ಎಷ್ಟು ಮಾತಾಡ್ತೇನೆ ನಾನು, ಬೇಗ ಮುಗಿಸುವಂತ ಹೇಳಿ.
ಹೌದಾ? ನಿಮ್ಗೆ ವಿಷಯ ಗೊತ್ತುಂಟಾ?
ಆ ಒಬ್ಬ ಹೀಗಿಟ್ಕೊಂಡು ಎಷ್ಟೊತ್ತಿಗೆ ಓದಿ ಅಂತ ಕಾಯ್ತಾ ಇದ್ದೆ.
ಹೌದು, ನಿಮ್ಗೆ ವಿಷಯ ಗೊತ್ತಾಗ್ಲಿಲ್ವಾ?
ಇಲ್ಲ, ಗೊತ್ತಾಗಲಿಲ್ಲ.
ನಾ ಅಲ್ಲಲ್ಲ, ನನ್ನ ವಿಷಯ.
ಅವಂದ?
ನನಗೆ ಪ್ರಾಯ ಆಗಿದೆಯಲ್ಲ, ಅಂದ್ರೆ ಷೋಡಶಿ ಅಲ್ವಾ?
ಹೌದು. ಹಾ ಹಾ,
ಇಷ್ಟು ಪ್ರಾಯ ಆದ್ರೂ ಒಬ್ಬ ಹುಡುಗನನ್ನು ಕಣ್ಣೆತ್ತಿ ನೋಡಿದವಳಲ್ಲ.
ಮತ್ತೆ ಬೇರೆಯವ್ರನ್ನೆಲ್ಲ ನೋಡಿದ್ಯಾ?
ಹಾಗಲ್ಲ, ಇವತ್ತು ನಿಮ್ಮ ರೂಪ ನನ್ನನ್ನು ಸೆಳೆದಿದೆ.
ಹಾ,
ಅಬ್ಬಾ, ನಿಮ್ಮ ಒಂದು ದೇಹ ದಾಢ್ಯತೆ, ವಜ್ರಕಾಯ,
ಯಪ್ಪ, ಹ್ಮ್, ನಾನು ಯಾರೋ ಉಜಿರ್ಲಿಂಗನ.
ವಜ್ರಕಾಯ, ಆ ಬಲಿಷ್ಠವಾದ ತೋಳುಗಳು.
ಈಗ ಒಂಚೂರು ವಯಸ್ಸಾಯ್ತು, ಮೊದಲೇ ಗಟ್ಟಿತ್ತು.
ಹೌದಾ? ಇದು ನಾನು ಕೂಡ ನಿಮ್ಮನ್ನೇ ಮದುವೆ ಆಗ್ಬೇಕು, ಜೀವನದಲ್ಲಿ ಒಮ್ಮೆ ಮದುವೆ ಆಗಿ ಬಿಡುವಂತ ಆಸೆ.
ಹಾ, ಒಮ್ಮೆ ಮದುವೆ ಆಗಿ ಬಿಡುವುದಾ?
ಹಾಗಲ್ಲ, ಮದುವೆ ಆಗಿ ತೀರುವುದು.
ಮತ್ತೆ ಹಾ ಹಾ ಹಾ, ತೀರುದಂದ್ರೆ ಸತ್ತೋಗುದಾ?
ಹಾಗಲ್ಲ, ನೀವು ದೊಡ್ಡ ದೊಡ್ಡ ಶಬ್ದ ಹಾಕ್ತೀರಲ್ಲ ಹಾಗೆ ನಿಮ್ಮನ್ನ ಮದುವೆ ಆಗ್ಬೇಕು ಎನ್ನುವ ಆಸೆಯನ್ನು ನಾನು ಕೂಡ ಹೊತ್ತವಳಿದ್ದೇನೆ.
ಹಾ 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 ಹಾ. ಹ್ಮ್, ಮದುವೆಯಾಗಿ ನಿನ್ನ ಬೆಕ್ಕಿ ಆಟ ಕರ್ಕೊಂಡು ಹೋಗ್ತೀಯಾ?
ಯಾವ ಮತ್ತೆ ನಿಮ್ಮ ತೆಂಕಿನಲ್ಲಿ ತಿರುಗಾಟ ಮಾಡ್ಲಿಕ್ಕೆ ಕಷ್ಟ ನನಗೆ.
ಬೇಡ ಬೇಡ, ಇಲ್ಲಿಗೆ ಬರ್ತೇನೆ ನಾನು.
ನೀವು ನೀವು ಉಭಯ ತಿಥಿಗೂ ಸಿದ್ಧನೇ ಅಲ್ಲ, ಅದು ಬಿಡಿ.
ಹಾಂ ಆಯ್ತಪ್ಪ. ಹಾಂ
ಈಗ ನಮ್ಮನೆಯವ್ರನ್ನ ಒಪ್ಪಿಸ್ಬೇಕಲ್ಲ, ನೀವು ಬರ್ತೀರಾ ಅವ್ರ ಜೊತೆ?
ಹೌದು. ಯಾರಿಗೆ? ನಿಮ್ಮ ಅಪ್ಪನ ಜೊತೆ?
ಹೌದು.
ಹಾಂ ಆಯಿತು, ನಾಳೆ ನಾಳೆ ಬಂದು ಮಾತಾಡಿಕೊಂಡು ಆಮೇಲೆ ನಿನ್ನನ್ನು ಮದುವೆ ಆಗ್ತೀನಿ.
ಆ, ನೀವು ಹಾಗೆ ಹೇಳಿದ್ರೆ ನನಗೆ ನಂಬಿಕೆ ಸಾಕಾಗುದಿಲ್ಲ.
ಯಾಕೆ ನಂಬಿ?
ಅಯ್ಯೋ, ನಾನು ಎಷ್ಟೊತ್ತಿಗೂ ನಿಮ್ಮ ನೆನಪಲ್ಲೇ ಇರ್ತೇನೆ.
ಹೌದಾ? ನನ್ನ ನೆನಪಲ್ಲಿ ಉಳಿಬೇಕಾದ್ರೆ ನನ್ನ ಭಾವಚಿತ್ರವನ್ನು ಕೊಡಲಿ.
ಏನಾದ್ರೂ ಏನಾದ್ರೂ ಅಯ್ಯೋ, ಭಾವಚಿತ್ರ ಬೇಡ ಸ್ವಾಮಿ.
ಈಗ ಹಳೆಯ ಕಾಲದ್ದು ತುಂಬ ಒಳ್ಳೆ ಒಳ್ಳೆದುಂಟು, ಈಗ ಮಾತ್ರ ಒಂಚೂರು ಹಾಳಾಗಿದೆ ಅಷ್ಟೇ.
ಹೌದಾ? ಹಳೆ ಕಾಲದಂತ ಹೇಳಿದ್ರೆ
ಅಲ್ಲ, ಇಲ್ಲಿಗೆ ಬರುವ ಮೊದಲು ಅಂತ
ರ- ರಜತ ಸಂಭ್ರಮದ್ದೆಲ್ಲ ಉಂಟೆ.
ಇಲ್ಲ.
ಅದಲ್ಲ, ಏನಾದ್ರೂ ನೆನಪಿಗೆ.
ಹಾಂ ನೆನಪಿಗೆ ತಗೋ ಇದನ್ನು, ಮಲಗುವಾಗ ನನ್ನ ನೆನಪನ್ನು ಹಾಕೊಂಡು ಮಲಗು.
ಹೌದು, ಯಾವುದು? ಶ್ರೀ, ಅದೆಲ್ಲ ನಮ್ಮ ಮನೆಯ ಪ್ರಾಣಿಯು ಮಲಗುವುದಿಲ್ಲ ಅದು.
ಹೌದಾ? ಯಾರು ಒಳ್ಳೆ ಇಲ್ಲ, ಅದು ಮತ್ತೊಬ್ಬ ಆದರೆ ಅವನು ಮೂರು ತಿಂಗಳು ಒಂದ್ಸರಿ ಹೋಗಿದ್ದೆ, ನಾನು ಎರಡು ದಿವಸ ಒಂದ್ಸಲ ಹೋಗಿದ್ದೀನಿ.
ಹಾಕು. ಅಷ್ಟು ಒದ್ದೆ ಆಗಿದೆ. ಹೌದಾ? ಅಲ್ಲ, ನನಗೆ ಏನಾದ್ರೂ ಬಂಗಾರದ್ದೇ ಕೊಟ್ಟು ಬಿಡಿ.
ಏನು ಬಂಗಾರದಲ್ಲಿ ಉಂಟು?
ನೀವು ಇಷ್ಟೆಲ್ಲ ಬಂಗಾರದ ಮನುಷ್ಯನ ಕಾಣ್ತೀರಿ.
ಬಂಗಾರದ ಮನುಷ್ಯ ಯಾರು ಯಾರಿಗೂ ನಾನು.
ಹ. ಹಾ, ಅಯ್ಯೋ, ಉಂಗುರ ಎಷ್ಟು ಚಂದ ಉಂಟು, ನನ್ನ ಬೆರಳಿಗೆ ಸರಿ ಆಗ್ತದ ಅಂತೇಳಿ.
ಹೌದಾ ಹೌದಾ?
ಇದನ್ನ ನೀವು ಕೊಟ್ಟರೆ ನಾನು ನಿತ್ಯ ನೀವು ಮದುವೆ ಆಗೋಲ್ಲವರಿಗೆ ನಿಮ್ಮ ನೆನಪಲ್ಲಿ ಮದುವೆ ಆಗೋಲ್ಲ.
ನಿನ್ನ ನನ್ನ ಸವಿ ನೆನಪಿಗೆ ಬೇಕಾಗಿ ಆ ಉಂಗುರವನ್ನು ನಿನ್ನ ಬೆರಳಿಗೆ ನಾನು ತೊಡಿಸಿದ್ದೇನೆ.
ಹೌದು,
ಅದರಲ್ಲಿ ನೆನಪಿನಲ್ಲಿ ಸದಾ ದಿನ ರಾತ್ರಿಯನ್ನು ಕಳೀತಾ ಇರು.
ಆಯ್ತು,
ಮತ್ತೊಂದು ದಿವಸ ಬಂದು ನಿನ್ನ ನಾನು ಕರ್ಕೊಂಡು ಹೋಗ್ತೀನಿ. ಆಗ ನಿನ್ನ ನನ್ನ ಪ್ರೇಮ ವಿವಾಹ ಮುಂದುವರಿತದೆ, ನಾಲ್ಕೈದು ಮಕ್ಕಳಾಗ್ತದೆ, ಸುಖ ಸಂಸಾರ ಬಿಟ್ಟು ಇದು ಎರಡನ್ನು ಬಿಟ್ಟು ನಾವು ಬೇರೆ ಯಾವುದಕ್ಕಾದ್ರೂ ಹೋಗುವ.
ಎರಡು ಬೇಡ.
ನಾವು ಅದಕ್ಕೆ ಹಾಂ ಹಾಂ ಯಾವುದು?
ಹ, ಆದ್ರೆ ಇದು ಕೊಟ್ಟದ್ದು ಒಳ್ಳೇದಾಯ್ತು. ಇನ್ನೊಂದು ಸತ್ಯ ವಿಚಾರ ಗೊತ್ತುಂಟ? ನೀವು ದಿನಕ್ಕೊಂದು ಬದಿಲಿ ಇರ್ತೀರಿ, ಒಂದೊಂದು ದಿನ ಮೂರು ನಾಲ್ಕು ಕಾರ್ಯಕ್ರಮಕ್ಕೆ ಹೋಗುತ್ತೀರಿ.
ಹೌದು ಹೌದು.
ಎಷ್ಟೊತ್ತಿಗೂ ಜೊತೆಲಿರುವ ಒಬ್ಬ ಇದ್ದಾನೆ ರಮೇಶ ಅಂತೇಳಿ, ಇದನ್ನು ತೆಗೆದುಕೊಂಡು ಹೋಗಿ ಅವನಿಗೆ ಕೊಡುವುದಾ ನಾನು?
ಹಾಂ ಬೋಳ್ಬಂಡಿ ಅವನಿಗೆ.
ನಾನು ಹೋಗ್ತೇನೆ.
ಆ ಆ ಬೋಳ್ಬಂಡೆ ಸಾಯುವುದು ಇವತ್ತು ನನ್ನಿಂದಲೇ. ಅವನು ಒಳಗೋಗಿ ನಾನು ಕೇಳ್ತೇನೆ, ಹೆಣ್ಣು ಮಕ್ಕಳ ತಿಳಿ ಖಾಲಿ ಚೌಕಟ್ಟು ಇದ್ದಾಗೆ ಯಾರ ಭಾವಚಿತ್ರ ಇರಿಸಿದ್ರು ಹೊಂದಿಕೊಳ್ಳುತ್ತಾರೆ, ಅದಕ್ಕಾಗಿ ಮಾಡಿಸಿದಾಗೆ ಅಂತ ಹೇಳಿದ ಮಾತು ಇವತ್ತು ನೆನಪಾಗ್ತಾ ಇದೆ. ಯಾವುದಕ್ಕೆ ಆ ಬೋಳ್ಬಂಡೆ ಎಲ್ಲಿ ಸಿಗ್ತದೆ ನೋಡಿ, ಅವನು ಬೋಳ್ಬಂಡಿಗೆ ಒಂದು ನೀವು ಮೂರು ಜನ ಕೂತ್ಕೊಂಡು ನಿಮ್ಗೆ ಚಾಪ.
ಒಂದು ದಿನ ಉಜ್ಜಯಿನಿ.